ಪ್ರಿಯ ವೀಕ್ಷಕರೇ, Peepal ಟಿವಿಯ ವಿಶೇಷ ಮಾತುಕತೆಗೆ ತಮಗೆಲ್ಲ ಸ್ವಾಗತ. ಇವರು ಮೂಲತಃ ಹಾಸನದವರು. ಇವರು karnataka ದಲ್ಲಿ ಸದ್ಯ ಯಾವುದೇ ಒಂದು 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 ಅದ್ಭುತವಾದ ಒಂದು ಮಹತ್ವದ ಒಂದು ಸಂಸ್ಥೆಗೆ ಒಂದು ಹುಟ್ಟು ಹಾಕಿದ್ದಾರೆ. ಆ ಸಂಸ್ಥೆಯನ್ನ ಪ್ರಾರಂಭಿಸಿದ್ದಾರೆ. ಆ ಸಂಸ್ಥೆ ನೀವು ಆಲ್ರೆಡಿ ನೋಡ್ತಾ ಇರ್ತೀರಾ, ಗ್ಯಾಸ್ಟ್ರೋ ಎಂಟ್ರಾಲಜಿ ಅಂತ. ಸೊ ಆ ಸಂಸ್ಥೆ ಸಂಬಂಧಪಟ್ಟಂಗೆ ಅದು ಯಾವ ರೀತಿಯ ಚಿಕಿತ್ಸೆಯನ್ನು ನೀಡುತ್ತೆ, ಎಂಥವ್ರಿಗೆ ಅಗತ್ಯ ಆಗುತ್ತೆ, ಜನಸಾಮಾನ್ಯರಿಗೆ ಅದರಿಂದ ಏನು ಅನುಕೂಲ ಆಗುತ್ತೆ, ತುಂಬಾ ದುಬಾರಿಯಾದ ಚಿಕಿತ್ಸೆ ಅದು. ಅದರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನ ಜನಸಾಮಾನ್ಯರಿಗೆ ತಿಳಿಸುವ ಉದ್ದೇಶದಿಂದ ಇವತ್ತು ಬಂದಿದ್ದೇವೆ. ವಿಶೇಷಪ್ಪ ಅಂತಂದ್ರೆ ನಾಗೇಶ್ ಸರ್ ಅವರು ಹಾಸನದವರು. ಆ ಹಾಸನದಲ್ಲಿ ಅವರಿಗೆ ಹಿರಿಯ ವೈದ್ಯರಾದ ಗುರುರಾಜ್ ಹೆಬ್ಬಾರ್ ಅಂತ ಇದ್ರು. ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಮಹೋನ್ನತ ಸಾಧನೆಯನ್ನು ಮಾಡಿದವರು. ಅವರ ಫೌಂಡೇಶನ್ ವತಿಯಿಂದ ಅವರಿಗೆ ಗುರುರಾಜ್ ಹೆಬ್ಬಾರ್ ಪ್ರಶಸ್ತಿಯನ್ನ ಇಷ್ಟರಲ್ಲಿ ಹಾಸನದಲ್ಲಿ ಅವರ ಅಭಿಮಾನಿ ಬಳಗ ಅವರ ಫೌಂಡೇಶನ್ ಇಂದ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ನೆಪದಲ್ಲಿ ಡಾಕ್ಟರ್ ನಾಗೇಶ್ ಅವ್ರನ್ನ ಮಾತಾಡ್ಸೋಣ. Welcome to Peepal TV. ನಮಸ್ಕಾರ. ನಮಸ್ಕಾರ ಸರ್. ಸರ್, ಈಗ ಚಿಕ್ಕದಾಗಿ ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ? ಅಂದ್ರೆ ನೀವು ಯಾವ ಕುಟುಂಬದ ಹಿನ್ನೆಲೆಯಿಂದ ಬಂದ್ರಿ, ಹೀಗೆ ವಿಕ್ಟೋರಿಯಾ ಹಾಸ್ಪಿಟಲ್ ನಿಮ್ಮ ಸಂಸ್ಥೆ ನಿಮ್ಮ ಸೇವೆಯನ್ನು ಶುರು ಮಾಡಿ ಈ ದೊಡ್ಡ ಸಂಸ್ಥೆಯನ್ನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರ್ಕಾರಿ ನೆರವು ಮತ್ತು ಡೋನರ್ಸ್ಗಳ ನೆರವಿನಿಂದ, ದಾನಿಗಳ ನೆರವಿನಿಂದ ಇದೊಂದು ಸುಮಾರು ಒಂದು 30 ಕೋಟಿಯ ವೆಚ್ಚದಲ್ಲಿ ಇಂಥ ದೊಡ್ಡ ಸಂಸ್ಥೆಯನ್ನು ಹುಟ್ಟು ಹಾಕಿದ್ರಿ. ಜಸ್ಟ್ ಲೈಕ್ ಇದು ಕೂಡ ಜಯದೇವ ಅಥವಾ ಜಯದೇವ ಸಂಸ್ಥೆ ಅಂತ ಹೇಳ್ಬೋದು. ಅಷ್ಟೊಂದು ದೊಡ್ಡ ಮಟ್ಟದ ಸಂಸ್ಥೆಯನ್ನ ನೀವು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಸಂಬಂಧಪಟ್ಟಂಗೆ ಶುರು ಮಾಡಿದಿರಿ. ಹಾಗಾಗಿ ಮೊದಲು ನಿಮ್ಮ ಜರ್ನಿಯನ್ನ, ಪ್ರಾರಂಭದ ಜರ್ನಿಯನ್ನ, ಜೀವನದ ಪ್ರಾರಂಭದ ಜರ್ನಿಯನ್ನ ನಮ್ಮ ಜೊತೆ ಹಂಚ್ಕೋಬಹುದಾ?
ನಮಸ್ಕಾರ, ನಾನು ಡಾಕ್ಟರ್ ನಾಗೇಶ್ ಅಂತ. ನಾವು ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಸಂಸ್ಥೆಯ ಫೌಂಡಿಂಗ್ ಡೈರೆಕ್ಟರ್, ನಿರ್ದೇಶಕರು. ಇದು ಸಂಸ್ಥೆ ಬಂದ್ಬಿಟ್ಟು ಜಯದೇವ ಮತ್ತು ಕಿದ್ವಾಯಿ ಮತ್ತು ನಿಮ್ಯಾನ್ಸ್ ಇದೆಯಲ್ಲ, ಅದೇ ಥರ ಕಂಪ್ಲೀಟ್ ಸ್ವಾಯತ್ತ ಸಂಸ್ಥೆ. karnataka ಸರ್ಕಾರದ ಅಡಿಯಲ್ಲಿ ಒಂದು ಸ್ವಾಯತ್ತ ಸಂಸ್ಥೆ. ಇದಕ್ಕಿಂತ ಮುಂಚೆ ನಾನು 2005ರಿಂದ ವಿಕ್ಟೋರಿಯಾ ಹಾಸ್ಪಿಟ್ಲು bangalore ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮತ್ತು ಕಳೆದ 10-12 ವರ್ಷದಿಂದ ಅಲ್ಲಿ head of the department gastroenterology ಕೂಡ ಕೆಲಸ ಮಾಡಿದ್ವಿ. ಅಲ್ಲಿ ಕೂಡ ನಾವು ಬಡವರಿಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಶುರು ಮಾಡಿದ್ವಿ. ಆಮೇಲೆ ಅದು ಮಾಡ್ತಾ ಮಾಡ್ತಾ ಇದರ ಅವಶ್ಯಕತೆ ಅಂದರೆ ನಮ್ಗೆ ಇಂಡಿಪೆಂಡೆನ್ಸ್ ಬೇಕಾಗಿತ್ತು, ಫೈನಾನ್ಷಿಯಲ್ ಸಪೋರ್ಟ್ ಬೇಕಾಗಿತ್ತು. ಹಾಗಾಗಿ ಈ ಸಂಸ್ಥೆಯ ಒಂದು ಕನಸು ಕಟ್ಟಿ ಸುಮಾರು 30 ಕೋಟಿ ನನ್ನ ಸ್ನೇಹಿತರು, ವೆಲ್ ವಿಷರ್ಸು, ರಿಚ್ ಪೇಷಂಟ್ಸ್, ಸಾಹುಕಾರ ಪೇಷಂಟ್ಸು ಮತ್ತು ನಮ್ಮ ಫ್ಯಾಮಿಲಿ ಕೂಡ ಒಂದು ಸಣ್ಣದಾಗಿ ಒಂದು ದಾನ ಮಾಡಿದೆ. ಇಷ್ಟೆಲ್ಲ ಗುಡ್ ಸೇರಿಸಿ ಒಂದು 30 ಕೋಟಿ ಹಣಕಾಸು ಕೂಡಿಸಿ ಮತ್ತು ಸರ್ಕಾರದಿಂದ 16 ಕೋಟಿ ಕೊಟ್ಟರು ಮತ್ತು ಜಾಗ ಕೊಟ್ಟರು. ಇದು 40 ವರ್ಷ ಹಳೆ ನರ್ಸಿಂಗ್ ಸ್ಕೂಲ್ ಬಿಲ್ಡಿಂಗ್. ಅಷ್ಟು ದುಡ್ಡಲ್ಲಿ ನಾವು ಇದನ್ನ ಒಂದು ಇಂಡಿಯಾದ, ಭಾರತದ ಮೊಟ್ಟ ಮೊದಲ ಪರಿಪೂರ್ಣ ಸ್ವಾಯತ್ತ ಸಂಸ್ಥೆ ಗ್ಯಾಸ್ಟ್ರೋಎಂಟ್ರಾಲಜಿಲಿ. ಪ್ರೈವೇಟಲ್ಲಿ ಏಷ್ಯನ್ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತ ಹೈದರಾಬಾದಲ್ಲಿದೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಇರಲಿಲ್ಲ. ಇದು ಇಂಡಿಯಾದ ಫಸ್ಟು, ನಾವು ಮೊದಲನೇದು ನಾವು ಸ್ಥಾಪನೆ ಮಾಡಿದ್ದೀವಿ.
ಭಾರತದಲ್ಲೇ ಮೊದಲ.
ಈಗ ನಮಗೆ ಸುಮಾರು 3 ವರ್ಷ ಆಗಿದೆ ಇದು ಶುರುವಾಗಿ. ಸುಮಾರು 1.5 ಲಕ್ಷ ಜನ ಫುಟ್ಫಾಲ್ಸ್ ಅಂತ ಹೇಳ್ತೀವಿ, ಅಂದರೆ ಫಾಲೋಅಪ್ ಇರ್ಬೋದು, ಅಡ್ಮಿಷನ್ ಇರ್ಬೋದು, ಎಲ್ಲ ಸೇರಿ ಸುಮಾರು 1.5 ಲಕ್ಷ ಫುಟ್ಫಾಲ್ಸ್ ಆಗಿದೆ ಈ ಆಸ್ಪತ್ರೆಗೆ ಫುಟ್ಫಾಲ್ಸ್ ಆಗಿದೆ.
ಅದು ಸರ್, ಅದಕ್ಕೆ ಬರೋಣ. ಅದಕ್ಕೂ ಮೊದಲು ನಿಮ್ಮ ಫ್ಯಾಮಿಲಿ ಹಿನ್ನೆಲೆ, ನಿಮ್ಗೆ ಓದು, ಶಿಕ್ಷಣ,
ನಾನು ಹಾಸನದವನು, ಮೂಲತಃ ಹಾಸನ, ಗೊರೂರು ಕಾರ್ಲೆ ಅಂತ ಒಂದು ನಾಯಕರಳ್ಳಿ ಅಂತ ಹಳ್ಳಿ ಇದೆ, ಅಲ್ಲಿಂದ ನಮ್ಮಪ್ಪನೂರು ಅದು.
ಹಳ್ಳಿ ಹಿನ್ನೆಲೆಯಿಂದ ಬಂದವರು.
ನಮ್ಮ ಅಮ್ಮನೂರು ಬಂದ್ಬಿಟ್ಟು ಅರಕಲ್ಗೂಡು ಹತ್ರ ಮಲ್ಪಟ್ನ ಅಂತ ಒಂದು ಊರಿದೆ, ಅಲ್ಲಿಂದ ಅಮ್ಮ. ಅಪ್ಪ ಬಂದು ಸ್ವಾಮಿಗೌಡರು ಅಂತ ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅಮ್ಮ ಪಾರ್ವತಮ್ಮ ಅಂತ. ನಾವು 3 ಜನ ಗಂಡು ಮಕ್ಕಳು, ನಾನು ದೊಡ್ಡವನು. ಸೊ ಹಾಸನದಲ್ಲಿ 7ನೇ ಕ್ಲಾಸ್ ತನಕ ವ್ಯಾಸಂಗ ಹೋಲಿ ಮದರ್ ಕಾನ್ವೆಂಟಲ್ಲಿ ವ್ಯಾಸಂಗ ಮಾಡಿದ್ವಿ. ಆಮೇಲಿಂದ ಅದು ಮುಗಿದ ಅದಕ್ಕಿಂತ ಮೊದಲು ಜ್ಯೋತಿ ಕಾನ್ವೆಂಟ್ ಅಂತ ಅರ್ಕಲ್ಗೂಡಲ್ಲಿ ಸ್ವಲ್ಪ ವರ್ಷ ವ್ಯಾಸಂಗ ಮಾಡಿದ್ವಿ. ಅದು ಮುಗಿದ್ಮೇಲೆ ನಾವು ಅಳಿಕೆ ಅಂತ ಸತ್ಯಸಾಯಿಬಾಬಾ ಸಂಸ್ಥೆಯಲ್ಲಿ 8ನೇ ಕ್ಲಾಸಿಂದ PUCವರೆಗೂ ಹಾಸ್ಟೆಲ್, ಮಂಗಳೂರು ಹಾಸ್ಟೆಲಲ್ಲಿ ನಾವು ಓದಿದ್ದು.
ಮಂಗಳೂರಲ್ಲಿ.
ಅದಾದಮೇಲೆ ಆದಿಚುಂಚನಗಿರಿಯಲ್ಲಿ MBBS ಮಾಡಿದ್ವಿ. ಅದಾದ ಸ್ವಲ್ಪ ದಿವಸ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟಲ್ಲಿ ಕೆಲಸ ಮಾಡ್ತಾಯಿದ್ವಿ. ಅದಾದಮೇಲೆ ಮೈಸೂರಿಗೆ ಬಂದು MS ಮಾಡಿದ್ವಿ. ಆಮೇಲಿಂದ ಇಲ್ಲಿ bangalore ಮೆಡಿಕಲ್ ಕಾಲೇಜಲ್ಲಿ ಸೂಪರ್ ಸ್ಪೆಷಾಲಿಟಿ ಡಿಗ್ರಿ ಮಾಡಿದ್ವಿ, ಫೆಲೋಶಿಪ್ ಮತ್ತು DNB ಅಂತ. ಅದು ಮುಗಿದ ಕೂಡಲೇ ನಾನು ಹಾಂಗ್ಕಾಂಗಿಗೆ ಹೋಗಿ ಒಂದು ವರ್ಷ ಲಿವರ್ ಟ್ರಾನ್ಸ್ಪ್ಲಾಂಟ್ ಮತ್ತು ಲಿವರ್ ಪ್ಯಾಂಕ್ರಿಯಾಸ್ ಸರ್ಜರಿ ಬಗ್ಗೆ ಪರಿಣಿತಿ ಹೊಂದಿ ಅಲ್ಲೊಂದು ಫೆಲೋಶಿಪ್ ಡಿಗ್ರಿ ಮಾಡಿ ಹಾಂಗ್ಕಾಂಗ್ ಯೂನಿವರ್ಸಿಟಿಲಿ ವಾಪಸ್ ಬಂದು ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ I was heading the department for a long long time, ಭಾಳ ವರ್ಷ ಹೆಡ್ ಮಾಡ್ತಾಯಿದ್ದೆ. ಆಮೇಲೆ ಇದರ ಅವಶ್ಯಕತೆ ಇತ್ತು ಅಂತ ಕಾಣಿಸ್ತು ಜನಕ್ಕೆ. ಸೊ ಇದನ್ನು ನಾವು ಹುಟ್ಟಿ ಹಾಕಿದ್ವಿ. ಈಗ MS ಮಾಡಿದ ಮೇಲೆ ಇಲ್ಲಿ ಬರೋಕ್ಕಿಂತ ಮೊದಲು ನಾನು ಬಾಂಬೆಯಲ್ಲಿ 2 ವರ್ಷ ಕೆಲಸ ಮಾಡ್ತಾಯಿದ್ದೆ. ಎಲ್ಲೊಂದು ಕಡೆ ಅಪ್ಪ ಅಮ್ಮನ ಪರಿಶ್ರಮ ಭಾಳ ಇಂಪಾರ್ಟೆಂಟ್, ಅವರ ತ್ಯಾಗ, ಪರಿಶ್ರಮ, ನಮ್ಮ ಫ್ಯಾಮಿಲಿ ಸಪೋರ್ಟು, ಮಡದಿದ್ದಾಗ್ಬೋದು, ಮಕ್ಕಳದಾಗ್ಬೋದು. ಆಮೇಲಿಂದ ನನಗೆ ಲೈಫಲ್ಲಿ ಒಳ್ಳೊಳ್ಳೆ ಗುರುಗಳು ಸಿಕ್ಕಿದ್ರು. ಮೈಸೂರಲ್ಲಿ ಕೂಡ ಡಾಕ್ಟರ್ ಸಿದ್ದೇಶ್ ಅಂತ ವೆರಿ ಫೇಮಸ್ ಸರ್ಜನ್, ವೆರಿ ನಂಗೆ ತುಂಬ ಇಂಡಿಪೆಂಡೆನ್ಸ್ ಕೊಟ್ಟರು ಸರ್ಜಿಕಲ್ ಸ್ಕಿಲ್ಸ್. ಹಾಗೆ ಬಾಂಬೆಲಿ ಕೂಡ ಡಾಕ್ಟರ್ ಜಗನ್ನಾಥ್ ಅಂತ, ಅವರು ಇಂಡಿಯಾದಲ್ಲಿ ನಂಬರ್ 1 ಗ್ಯಾಸ್ಟ್ರೋಎಂಟ್ರಾಲಜಿ ಕ್ಯಾನ್ಸರ್ ಸಂಬಂಧಪಟ್ಟ ಆಪರೇಷನ್ ಮಾಡೋದ್ರಲ್ಲಿ, ಅವರು ನನ್ನ ಗುರುಗಳು. ಅವ್ರ ಜೊತೆ 2 ವರ್ಷ ಕೆಲಸ ಮಾಡೋ ಭಾಗ್ಯ ಸಿಕ್ತು. ಇಲ್ಲಿ ಕೂಡ ಅಶೋಕ್ ಕುಮಾರ್, ಡಾಕ್ಟರ್ ಅಶೋಕ್ ಕುಮಾರ್ ಅಂತ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಳ್ಳೆ ಗುರುಗಳು ಸಿಕ್ಕಿದ್ರು. ಆಮೇಲೆ ಹಾಂಗ್ಕಾಂಗಲ್ಲಿ ಕೂಡ ST fan ಅಂತೆಲ್ಲ ಸಿಕ್ಕಿದ್ರು. ಹೀಗೆ ತುಂಬ ಜನ ಎಲ್ಲೊಂದು ಕಡೆ ಫ್ಯಾಮಿಲಿ, ಗುರು ಎಲ್ಲ ಕೂಡಿ ಒಂದು ಡೆಸ್ಟಿನಿ ಅಂತ ಹೇಳ್ತೀವಲ್ಲ, ಪ್ರಾಬ್ಲಿ ಡೆಸ್ಟಿನಿ ಥರ ಇದು ಎಲ್ಲ ಕೈಗೂಡಿ ಮಾಡೋಕ್ಕಾಯ್ತು.
ಹಾ ಸರ್. ಸರ್, ಈಗ ಇದು ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಅಂತಿದೆಯಲ್ಲ, ಇದು ಜನಸಾಮಾನ್ಯರಿಗೆ ಅರ್ಥ ಆಗಲ್ಲ, ಇದು ನನಗೆ ಅರ್ಥ ಆಗಲ್ಲ. ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಸರ್, ಸುಮ್ಮನೆ ಹೊಟ್ಟೆ ನೋವು ಬಂದಿದೆ, ಪೇನ್ ಬರ್ತಿದೆ ಹೊಟ್ಟೆಯಲ್ಲಿ ಅಂತ ಅಷ್ಟೇ ಗೊತ್ತಾಗೋದು.
ಗ್ಯಾಸ್ಟ್ರೋಎಂಟ್ರಾಲಜಿ ಇಲ್ಲ, ಗ್ಯಾಸ್ಟ್ರೋಎಂಟ್ರಾಲಜಿ ಅದೇ ಈಗ ಕಿಡ್ನಿ, ಯೂರಾಲಜಿ ಅಂದರೆ ಬರೀ ಕಿಡ್ನಿ,
ಅದ್ರ ಒಳಗಡೆ ಏನೇನು ಒಳಗೊಂಡಿದೆ ಅಂತ ಸರ್?
ಹಾರ್ಟ್ ಅಂದರೆ ಬರೀ ಒಂದು ಹಾರ್ಟು, ಕಣ್ಣಂದರೆ ಕಣ್ಣು ಹಾಗೆ. ಬಟ್ ಗ್ಯಾಸ್ಟ್ರೋಎಂಟ್ರಾಲಜಿ ಏನಾಗುತ್ತೆ, ಇಡೀ ಮನುಷ್ಯನ ದೇಹದಲ್ಲಿ ವೆರಿ ಹೈಯೆಸ್ಟು ಅಂಗಾಂಗಗಳ ಒಳಗಂತ
ಹೊಟ್ಟೆ.
ಡಿಪಾರ್ಟ್ಮೆಂಟೇ. ಈ ಡಿಪಾರ್ಟ್ಮೆಂಟಲ್ಲಿ ಬೇರೆಲ್ಲ ಒಂದೊಂದೇ ಅಂಗಾಂಗಗಳು ಬರ್ತವೆ, ಇಲ್ಲಿ ತುಂಬ ಅಂಗಾಂಗಗಳು ಬರ್ತವೆ.
ಹಾ, ಹೌದು.
ತುಂಬ ಈಗ ಅನ್ನನಾಳ, ಹೊಟ್ಟೆ, ಸಣ್ಣ ಕರಳು, ದೊಡ್ಡ ಕರಳು, liver, pancreas, gall bladder, laparoscopy, robotic, ಮತ್ತು ಎಲ್ಲದೂ ಟ್ರಾನ್ಸ್ಪ್ಲಾಂಟು. ತುಂಬ ದೊಡ್ಡ ಸ್ಪೆಷಾಲಿಟಿ ಯಾವುದು ಗ್ಯಾಸ್ಟ್ರೋಎಂಟ್ರಾಲಜಿ. ಮತ್ತು ತುಂಬ ದುಬಾರಿ. ಹಾರ್ಟ್ದೆಲ್ಲ 10-15 ಲಕ್ಷಕ್ಕೆ ಎಂಥ ಮೇಜರ್ ಆದರೂ ಹಾರ್ಟ್ ಮುಗಿದೋಗುತ್ತೆ ಚಿಕಿತ್ಸೆ ಪ್ರೈವೇಟ್ ವ್ಯವಸ್ಥೆಯಲ್ಲಿ. ವೇರಾಸ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಲ್ಲಿಂದ ಶುರು ಆಗುತ್ತೆ, ಅಷ್ಟು ದುಬಾರಿ ಚಿಕಿತ್ಸೆ ಅಂತ ಇದ್ದಿತ್ತು ಇದು. ಆಮೇಲೆ ಈ ವರ್ಲ್ಡ್ ಬೆಸ್ಟ್ ಟೆಕ್ನಾಲಜಿ ಎಲ್ಲೂ ಬಡ ಜನರಿಗೆ ಎಲ್ಲೋ ಒಂದು ಕಡೆ ಕೈಗೆಟಕ್ತಾ ಇರಲಿಲ್ಲ. ಇಲ್ಲಿ ವಿಕ್ಟೋರಿಯಲ್ಲಿರುವಾಗ ಕೂಡ ನಾವು 2005 ಫೆಲೋಶಿಪ್ ಶುರು ಮಾಡಿದ್ವಿ. ಯಾಕಂದರೆ ಆವಾಗ ಇರಲೇ ಇಲ್ಲ ಸರಿಯಾಗಿ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತ. ಆವಾಗ ನಮ್ಮ ಗುರುಗಳು ಅಶೋಕ್ ಕುಮಾರ್ ಸರ್ ಅಂತ ಶುರು ಮಾಡಿದರು. ಅಲ್ಲಿ 2004 ನಾನು ಜಾಯ್ನ್ ಆದೆ. 5 ನಾವು ಎಲ್ಲೋ ಒಂದು ಕಡೆ ಫೆಲೋಶಿಪ್ ಶುರು ಮಾಡಿದ್ವಿ ಫ್ರಮ್ ಯೂನಿವರ್ಸಿಟಿ, ಇಂಡಿಯಾದಲ್ಲೇ ಫಸ್ಟ್ ಅವತ್ತು. 7ರಲ್ಲಿ DNB ಅಂತ ಶುರು ಮಾಡಿದ್ವಿ, ಇಂಡಿಯಾದಲ್ಲಿ 6ನೇದು, ಇಡೀ ಇಂಡಿಯಾದಲ್ಲಿ 6ನೇ ಕೋರ್ಸು.
ಓ
9ರಲ್ಲಿ MCH ಅಂತ ಶುರು ಮಾಡಿದ್ವಿ, ಇಡೀ ಇಂಡಿಯಾದಲ್ಲಿ 7ನೇ ಕೋರ್ಸು.
ಓ
ಆ ಥರ ಈ ಹೆಜ್ಜೆಗಳನ್ನ ಹಾಕ್ತಾ ಹಾಕ್ತಾ ಆಮೇಲೆ ಎಲ್ಲೋ ಒಂದು ಕಡೆ ಬಡವ್ರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಂತ ಮನಸ್ಸು ಮಾಡಿ ಹಾಂಗ್ಕಾಂಗ್ ಹೋಗಿ ಒಂದು ವರ್ಷ ಟ್ರೈನಿಂಗ್ ಮಾಡಿ ಸ್ವಂತ ಖರ್ಚಲ್ಲಿ ವಾಪಸ್ ಬಂದು ಅದನ್ನು ಶುರು ಮಾಡಿದ್ವಿ. 4 ಲಕ್ಷ ರೂಪಾಯಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಬಟ್ ಅದು ಮುಂದಕ್ಕೆ ಹೋಗ್ತಾ ಇರಲಿಲ್ಲ.
ಮೊದಲು 15-20 ಲಕ್ಷ ಆಗ್ತಿತ್ತು, ಆಮೇಲೆ ನೀವು 4 ಲಕ್ಷ ರೂಪಾಯಿ, 40 ಲಕ್ಷವರೆಗೆ ಖರ್ಚಾಗೋದನ್ನ 4 ಲಕ್ಷಕ್ಕೆ ವಿಕ್ಟೋರಿಯಾ ಹಾಸ್ಪಿಟಲ್ ಈ ಸಂಸ್ಥೆ ಆರಂಭ ಆಗೋಕ್ಕಿಂತ ಮುಂಚೆ.
ಇಲ್ಲ, 40 ಲಕ್ಷ ಆಗ್ತಿತ್ತು ಅವಾಗ ನಾವು 4 ಲಕ್ಷಕ್ಕೆ ಮಾಡ್ತೀವಿ. ಹೌದು ಹೌದು ಹೌದು, 2015ರಲ್ಲಿ ಶುರು ಮಾಡಿದ್ವಿ.
ಓಕೆ ಸರ್, ಸರಿ ಸರ್.
ಆಮೇಲೆ ಈಗ ಲಿವರ್ ಕ್ಯಾನ್ಸರ್ ಚಿಕಿತ್ಸೆ ಇರ್ಬೋದು, ಮಿನಿಮಮ್ 10 ಲಕ್ಷ 12 ಲಕ್ಷ ಎಲ್ಲ ಆಗುತ್ತೆ. ಅದು ಉಚಿತವಾಗಿ ಮಾಡ್ತಾಯಿದ್ದೀವಿ ಈ ಸಂಸ್ಥೆ ಮಾಡಿರೋದ್ರಿಂದ.
ಹ್ಮ್ ಹ್ಮ್
ಸೊ ಎಲ್ಲ ಟೆಕ್ನಾಲಜಿ ಇಂದ ಪ್ರಪಂಚದಲ್ಲಿರೋ ಎಲ್ಲ ಟೆಕ್ನಾಲಜಿ ಎಲ್ಲ ಬಡವ್ರಿಗೂ ಸಿಗಂಗಿದೆ, ಉಚಿತವಾಗಿ ಸಿಗಂಗಿದೆ. ಆಮೇಲಿಂದ ಈಗ 10 ಲಕ್ಷದ ಆಪ್ರೇಷನ್ ಇಲ್ಲಿ BPL card ಇದ್ದರೆ, SC ST ಆಗಿದ್ದರೆ, ಅಥವಾ ಕ್ಯಾನ್ಸರ್ ಚಿಕಿತ್ಸೆ ಅಂತದಿದ್ದರೆ ಅವ್ರಿಗೆಲ್ಲ ಉಚಿತವಾಗುತ್ತೆ. ಮತ್ತು ಸರ್ಕಾರಿ ಇನ್ಶೂರೆನ್ಸ್ಗಳು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ.
ಈ 40 ಲಕ್ಷದ ಉಚಿತವಾಗಿ, ಪೂರ್ತಿಯಾಗಿ ಉಚಿತವಾಗಿ ಆಗುತ್ತೆ.
ರೋಗಿಗೆ ಉಚಿತವಾಗುತ್ತೆ. ನಾವು ಬಟ್ ನಾವೇನು ಮಾಡ್ತೀವಿ, ಇಲ್ಲ ಸರ್ಕಾರಿ ಇನ್ಶೂರೆನ್ಸಿಂದ ಸ್ವಲ್ಪ ದುಡ್ಡು ತೆಗಿತೀವಿ, ದಾನಿಗಳಿಂದ ಸ್ವಲ್ಪ ದುಡ್ಡು ತೆಗಿತೀವಿ, ಇಲ್ಲ ಹಿಂಗೆ ಈ ಥರ ರಿಯಂಬರ್ಸ್ಮೆಂಟಿಂದ ಸ್ವಲ್ಪ ತೆಗಿತೀವಿ.
ಹ್ಮ್ ಓ
ಅಲ್ಟಿಮೇಟ್ಲಿ ರೋಗಿಗೆ ಉಚಿತವಾಗಿ ಆಗ್ತಾಯಿದೆ.
ಉಚಿತವಾಗುತ್ತೆ. ಓ ಗ್ರೇಟ್ ಸರ್, 40 ಲಕ್ಷ ಉಚಿತವಾಗುತ್ತೆ.
ಹಾಂ, ಹಂಗೆ ಆಗ್ತಾಯಿದೆ. ಆ ಥರ ಎಲ್ಲದಕ್ಕಿಂತ ಏನಾಗುತ್ತೆ ಅಂದರೆ, ಉಚಿತ ಅವೆಲ್ಲ ವರ್ಡ್ಸ್ ಕ್ಯಾಚಿ ಥರ ಕಾಣಿಸುತ್ತೆ, ಜನ ಎಕ್ಸೈಟ್ ಆಗ್ತೀವಿ.
ಮುಖ್ಯವಾಗಿ ಬರೋದು ಇದರ ಲಿವರ್ ಚಿಕಿತ್ಸೆ ಸರ್. ಹೌದು ಹೌದು
ಹಂಗಲ್ಲ. ಈ ಟೆಕ್ನಾಲಜಿ ಪ್ರಪಂಚದಲ್ಲಿರುವ ಪ್ರತಿಯೊಂದು ಟೆಕ್ನಾಲಜಿ ಪ್ರತಿಯೊಬ್ಬರಿಗೂ ಸಿಗೋ ಪರಿಸ್ಥಿತಿ ಇದೆ.
ಹೌದು.
ಪ್ರತಿಯೊಂದು ಆಪ್ರೇಷನ್ನು ಪ್ರತಿಯೊಬ್ಬನಿಗೂ, ದುಡ್ಡಿರೋನ್ಗೆ, ಇಲ್ಲದೆ ಇರೋನ್ಗೆ, ಸ್ವಲ್ಪ ದುಡ್ಡಿರೋನ್ಗೆ ಎಲ್ರಿಗೂ ಸಿಗೋ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್
ಹಾಗಾಗಿ ಏನಾಗಿದೆ, ಈಗ ನಮ್ಮಲ್ಲಿ ಎಕ್ವಿಪ್ಮೆಂಟು 30 ಕೋಟಿ ದಾನಿಗಳು ಕೊಟ್ಟಿದ್ದಾರೆ. ನಮ್ಮ operation theatre one of the best in the world. Whereas ನಮ್ಮ ಇದಿರ್ಬೋದು, ಏನು ಲಿಫ್ಟ್ಸ್ ಇರ್ಬೋದು, ಅಥವಾ ICU ಇರ್ಬೋದು, ಅಥವಾ ಏನೇ ತೆಗೆದ್ರೂ it is one of the best in the world.
ಹ್ಮ್ Oh great sir.
ಪ್ರಪಂಚದಲ್ಲಿ ಟೆಕ್ನಾಲಜಿ ವೈಸು ಲೈಟ್ ಇರ್ಬೋದು, ಎಲ್ಲೂ ಇಲ್ಲ, ಪ್ರೈವೇಟಲ್ಲಿ ಕೂಡ ಇಲ್ಲದಂಥ ಟೆಕ್ನಾಲಜಿ ಇದೆ, ಅದೆಲ್ರಿಗೂ ದೊರಕ್ತದೆ. ಇದು ಮಾಡಿದಕ್ಕೆ ಏನಾಗ್ತದೆ ಅಂದರೆ ಸುಮಾರು ಅಷ್ಟು ಜನಕ್ಕೆ ದೊರಕ್ತದೆ. ಆಮೇಲೆ ಟ್ರಾನ್ಸ್ಪ್ಲಾಂಟ್ ಒಂದು ಕಡೆ ಈಗ ಮಾಡಿದ, ಈಗ 26 ತಿಂಗಳಿಂದ ಟ್ರಾನ್ಸ್ಪ್ಲಾಂಟ್ ಶುರು ಮಾಡಿದ್ವಿ ಈ ಸಂಸ್ಥೆಯಲ್ಲಿ.
ಎಷ್ಟು ಚೆನ್ನಾಗಿದೆ ಸರ್ ಈಗ ಉಚಿತವಾಗಿ?
ಈ ಸಂಸ್ಥೆಯಲ್ಲಿ 26 ತಿಂಗಳಲ್ಲಿ 21 ಮಾಡಿದ್ವಿ.
21 ಆಲ್ಮೋಸ್ಟ್
ಎಲ್ಲರೂ ಮನೆಗೆ ಹೋಗಿದ್ದಾರೆ, ಎಲ್ಲ ತಿಂಗಳಿಗೊಂದು ಮಾಡ್ತಾ ಇದೀವಿ.
ತಿಂಗಳಿಗೊಂದು ಅಂದಾಜು.
Because organ shortage ಇರೋದ್ರಿಂದ ಬಂದಿದ್ದೆಲ್ಲ ಮಾಡೋಕ್ಕೆ ಕಷ್ಟ, ಸೇರಿ ಆರ್ಗನ್
ಅಂದ್ರೆ ದಾನಿಗಳಿಂದ ತೆಗೆದು ಇಲ್ಲಿ ಹಾಕ್ತೀರಿ ಸರ್.
ಹಾಗಾಗಿದೆ. ಬಟ್ ಇರೋ ವ್ಯವಸ್ಥೆಯಲ್ಲಿ ಬಂದಿರೋದನ್ನೆಲ್ಲ ಮಾಡಿ ಭಾಳ ಇದ್ದಾರೆ.
ಇನ್ನು ಬೇಡಿಕೆ ಎಷ್ಟು ಜನ ವೇಟಿಂಗ್ ಅಲ್ಲಿ ಇದ್ದಾರೆ ಸರ್?
ಅದೆಲ್ಲ ಅದು ಬೇರೆ ಡೊಮೇನ್ಗೆ ಹೋಗ್ತೀವಿ.
ಹಾಂ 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 ಓಕೆ ಸರ್.
ಅದಕ್ಕಿಂತ ಏನು ಮಾಡ್ತೀವಿ, ಅದಕ್ಕಿಂತ ಮುಖ್ಯವಾದ್ದು ಏನಂದರೆ ಲಿವರ್ ಟ್ರಾನ್ಸ್ಪ್ಲಾಂಟ್, ಲಿವರ್ ಕಾಯಿಲೆಯಿಂದ ಇರೋರು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಬೇಕಂತಂದರೆ 25 ಜನಕ್ಕೆ ಒಬ್ಬಂಗೆ ಆರ್ಗನ್ ಸಿಗೋದು. ಅವನೇನೋ 15-20 ಲಕ್ಷ ಅಥವಾ 30 ಲಕ್ಷ ಕೊಟ್ಟು ಹುಷಾರಾಗ್ಬಿಡ್ತಾನೆ. ಸಿಗದೇ ಇರೋನು ಸುಮಾರು ಒಂದು 10-15 ಸರಿ ICUಗೆ ಬಂದು ಪ್ರತಿ ಸರಿನೂ ಪ್ರೈವೇಟಲ್ಲಿ ಪಾಪ ತುಂಬ ಖರ್ಚಾಗುತ್ತೆ. ಅಷ್ಟೆಲ್ಲ ಖರ್ಚು ಮಾಡಿ ಮನೆ ಮಠ ಎಲ್ಲನೂ ಹಾಳು ಮಾಡಿ ಅವರು ತೀರೋಗ್ತಾರೆ.
ಹ್ಞೂ
ಅಂಥವ್ರಿಗೆ ಕೂಡ ನಾವು ಒಂದು ICU create ಮಾಡಿ ಅಟ್ಲೀಸ್ಟ್ ಆ ಮನೆಗಳು ಹಾಳಾಗ್ದಂಗೆ ನಾವು ಈಗ ಮೊದಲೆಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಪ್ಪ ನಾವು ಫ್ರೀಯಾಗಿ ಅಂತ ನಾವು ಹೆಮ್ಮೆ ಪಡ್ತಾ ಇದ್ವಿ. ಈಗ ಒಳಗೆ ಹೋಗ್ತಾ ಹೋಗ್ತಾ ಅರ್ಥ ಆಗಿದ್ದೇನೆಂದರೆ ಟ್ರಾನ್ಸ್ಪ್ಲಾಂಟ್ಗಿಂತ ಈ ರೋಗಿಗಳು ಸಾಯುವಾಗ ಅವ್ರ ಮನೆ ಹಾಳಾಗ್ದಂಗೆ ನೋಡ್ಕೊಳ್ತಾ ಇದೀವಿ.
ಹೌದು, ತುಂಬಾ ಎಲ್ಲೆಲ್ಲ ಹೋಗ್ಬಿಟ್ಟು ಎಷ್ಟು ಖರ್ಚು ಮಾಡ್ತಾ ಇರ್ತಾರೆ.
ಅದು ಈಗ ಜಾಸ್ತಿ ಖುಷಿ ಕೊಡುತ್ತೆ. ಅದು ಖುಷಿ, ಅದೊಂಥರ ನಮಗೆ ಸಮಾಧಾನ ತರ್ತಾ ಇದೆ, ಒಂಥರ ಸಮಾಧಾನ ತರ್ತಾ ಇದೆ.
ಹ್ಮ್ ಹ್ಮ್
ಆ ಥರ ಬಡವ್ರಿಗೆ ಮತ್ತು ಎಲ್ಲದಕ್ಕೂ ಇದೊಂದು ವ್ಯವಸ್ಥೆ ಸೃಷ್ಟಿ ಮಾಡಿರೋದಕ್ಕೆ ಭಾಳ ಇದಾಗಿದೆ. ಆಮೇಲೆ ಈಗ 3 ವರ್ಷದಲ್ಲಿ 1.5 ಲಕ್ಷ ಜನ ಬಂದಿದ್ದಾರೆ. ಇನ್ನೊಂದೇನೆಂದರೆ ಸರ್ಕಾರಿ ಆಸ್ಪತ್ರೆ ಆದರೂ ಕೂಡ ಇಲ್ಲಿ ಒಬ್ಬ ರೋಗಿ ಬಂದು ಒಂದು ಯೂನಿಫಾರ್ಮ್ ಹಾಕಿ ಅಡ್ಮಿಟ್ ಆದರೆ ಅವರ ಅಟೆಂಡರ್ ಕೂಡ ಒಳಗೆ ಬಿಡಲ್ಲ, ನಾವೇ ನೋಡ್ಕೊಳ್ತೀವಿ. ಇಸ್ಕಾನಿಂದ ಊಟ ಕೊಡ್ತೀವಿ, ಇಸ್ಕಾನಿಗೆ ನಾವು ದುಡ್ಡು ಕೊಡ್ತೀವಿ, ಬಟ್ ಅಲ್ಲಿಂದನೇ ಸ್ವಚ್ಛ ಊಟ ಕೊಡ್ತೀವಿ.
ಹ್ಮ್
ಆಮೇಲೆ ಪ್ರತಿಯೊಬ್ಬ ರೋಗಿ ಬಂದು ಅಡ್ಮಿಟ್ ಆದರೆ ಅವನು ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಇಂತೆಲ್ಲ ಪ್ರಶ್ನೆ ಇಲ್ಲ. ಪ್ರತಿ ದಿವಸ ಬೆಳಗ್ಗೆ ಸಾಯಂಕಾಲ ಪ್ರತಿಯೊಬ್ಬ ರೋಗಿ ಅಟೆಂಡರ್ನ ಕರೆದು ಅವರಿಗೆ ಪ್ರತಿ ಎಕ್ಸ್ಪ್ಲೈನ್ ಮಾಡ್ತೀವಿ. MSW ಇದ್ದಾರೆ, PROಗಳಿದ್ದಾರೆ, ಕರೆದು ಎಕ್ಸ್ಪ್ಲೈನ್ ಮಾಡ್ತೀವಿ. 1.5 ಲಕ್ಷ ಜನ ಬಂದರೂ ಕೂಡ ಒಂದು ಕೂಡ ಕಂಪ್ಲೇಂಟ್ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮನ್ನ ಯಾರು ಮಾತಾಡಿಸ್ಲಿಲ್ಲ, ನಮಗೇನೂ ಗೊತ್ತಾಗ್ತಾ ಇಲ್ಲ, ಈ ಪರಿಸ್ಥಿತಿನೇ ಇಲ್ಲ. ಅದೊಂದು ಮಾಡಿದ್ದೀವಿ.
ಒಬ್ಬ ರೋಗಿಗೆ ಅಟೆಂಡರ್ ಇರ್ತಾರೆ,
ಎಲ್ಲದನ್ನು ಒಳಗೆ ಬಿಡಲ್ಲ, ಅಟೆಂಡರ್ ಆಚೆ ಇರ್ತಾರೆ. ಅವ್ರು ಕರೆದು ಕರೆದು ನಾವು ಮಾತಾಡ್ತಾ ಇರ್ತೀವಿ, ಅವಾಗ ಅವಾಗ ಏನಾಗ್ತಾ ಇದೆ ಏನು ನಡೀತಾ ಇದೆ ಅಂತ ಅವ್ರಿಗೆ ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಓಕೆ.
ಆಮೇಲೆ ನಮ್ಮದು ಗ್ಯಾಸ್ಟ್ರೋಎಂಟ್ರಾಲಜಿ ಆಸ್ಪತ್ರೆ ಆಗಿರೋದ್ರಿಂದ ಅವರಿಗೆ ಹಾರ್ಟ್ ಡಾಕ್ಟರ್ ಬೇಕಂದ್ರೆ ಬೆಡ್ಡಿಗೆ ಬರ್ತಾರೆ, ಎಕೋಕಾರ್ಡಿಯೋಗ್ರಫಿ ಬೆಡ್ಡಲ್ಲಿ ಆಗ್ತದೆ, ಲಂಗ್ಸ್ ಡಾಕ್ಟರ್ ಬಂದು ಬೆಡ್ಡಲ್ಲೇ ಟೆಸ್ಟ್ ಮಾಡ್ತಾರೆ, ಡಯಾಲಿಸಿಸ್ ಬೇಕಂದ್ರೆ ಬೆಡ್ಡಲ್ಲೇ ಆಗುತ್ತೆ, ಎಲ್ಲ ಬೆಡ್ಡಲ್ಲೇ ಎಲ್ಲ ಬೆಡ್ಡಲ್ಲೇ ಆಗೋದ್ರಿಂದ ರೋಗಿಗಳು ಅಲ್ಲಿ ಹೋಗು ಇಲ್ಲಿ ಹೋಗು, ತಿಳುವಳಿಕೆ ಇಲ್ಲ, ಈ ಡೇಟಿಂದ ಆ ಡೇಟ್ ಬಾ, ಆಲ್ ಆ ಥರದ್ದು ಯಾವುದೂ ಇಲ್ಲ ಇಲ್ಲಿ.
ಹ್ಮ್
We broken everything.
hmm hmm
ಆಮೇಲೆ ಎಲ್ಲ ಫ್ರೀ, ಉಚಿತ, ಬೆಸ್ಟ್ ಟೆಕ್ನಾಲಜಿ.
This is what ಈಗ ಸರ್ಕಾರಿ ಇದನ್ನ ನಾವು ಪಬ್ಲಿಕ್ ಪ್ರೈವೇಟ್ ಫಿಲಾಂಥ್ರಫಿ ಮಾಡಲ್ ಅಂತ ಡಿಫೈನ್ ಮಾಡಿದ್ದೀವಿ.
ಓಕೆ.
ಸರ್ಕಾರ ಕನ್ವಿನ್ಸ್ ಮಾಡೋಕ್ಕೆ, ಇನ್ನು ಮುಂದಕ್ಕೆ ತಗೊಂಡು ಹೋಗೋಕ್ಕೆ.
ಸರ್ಕಾರದ ಭಾಗಿ ಎಷ್ಟಿದೆ ಸರ್? ಸರ್ಕಾರ ಈ ಬಿಲ್ಡಿಂಗ್ ಈ ಇದು ಸಂಸ್ಥೆ ಆಗ್ಬೇಕಾದ್ರೆ?
ಅಲ್ಲ, ಸರ್ಕಾರದ ಸಂಸ್ಥೆ ಇದು.
ಹಾ
ಸರ್ಕಾರದ ಬಾಗಿ ಎಷ್ಟು ಹಂಗಿಷ್ಟು ಕಾಂಪಿಟೇಷನ್ ಅಲ್ಲ, ಇಂಥದ್ದೆಲ್ಲ ಮಾಡೋಕ್ಕಾಗೋದು ಸರ್ಕಾರಕ್ಕಷ್ಟೇ.
ಹಾ ಹಾ
ಪ್ರೈವೇಟಾಗಿ ನಾವು ಮಾಡೋಕ್ಕೆ ಆಗಲ್ಲ.
ಓಕೆ ಓಕೆ ಓಕೆ.
ಏನೇ ಮಾಡ್ಬೇಕಾದ್ರೆ ಸರ್ಕಾರ ಅಂದರೆ ನಾವು ಜನ.
ಈ ವಿಕ್ಟೋರಿಯಾ ಆವರಣದಲ್ಲಿ ಜಾಗ ಕೊಟ್ಟಿರುವಂಥದ್ದು ಮತ್ತು ನಿಮಗೆ ಹಾ ಓಕೆ ಓಕೆ.
ಇದು ಟೆಂಪ್ರವರಿ. ನಮ್ಗೆ 10 ಎಕರೆ ನಿಮ್ಹಾನ್ಸ್ ಪಕ್ಕದಲ್ಲಿದೆ. ಅಲ್ಲಿ ಇನ್ನೂ ಬೃಹತ್ತಾಗಿ ಕಟ್ಟೋಕ್ಕೆ ತಯಾರಿ ನಡೆಸಿದ್ದೀವಿ. ಇನ್ನು ಇನ್ನು ಶುರು ಮಾಡಿ ಸ್ಟೆಬಿಲೈಸ್ ಆಗಿ ಇದನ್ನು ರನ್ ಮಾಡಿ ಮಾಡೋಕ್ಕೆ ನಮ್ಗೆ ಈಗ 3 ವರ್ಷ ಆಯಿತು.
ಹ್ಞೂ
ಇನ್ನು ಮುಂದಿನ ಹೆಜ್ಜೆ ಅಲ್ಲಿ ನಾವು ಕಟ್ಟಕ್ಕಿದ್ದೀವಿ.
ಹ್ಞೂ
ಬಟ್ ಇದೆಲ್ಲ ಸರ್ಕಾರದ್ದೇ.
10 ಎಕರೆ ಸಿಕ್ಕಿದೆ ಸರ್.
ಸಂಬಳ ಎಲ್ಲ ಸರ್ಕಾರ ಕೊಡುತ್ತೆ, ಆಮೇಲೆ ಅನುದಾನ ಕೊಡುತ್ತೆ, ಮತ್ತು ನಮ್ಮದು ದಾನಿಗಳು ಕೊಡ್ತಾರೆ.
ಹಾಂ, ಓಕೆ ದಾನಿ ಕೊಟ್ಟು ಈಗ 10 ಎಕರೆ ಜಮೀನು ಸಿಕ್ಕಿದೆ ಸರ್ ಈಗ.
ಸೊ ಇದು ಸರ್ಕಾರ ನಮ್ಮ ಮೊದಲಿಂದನೂ ಇದೆ.
ಓ, ಆಲ್ರೆಡಿ ಸಿಕ್ಕಿದೆ. ಹಾಂ ಸರ್, ಹಾಂ ಸರ್. ಸರ್ ಈಗ ಹಾಂ ಸರ್.
ಹಾಲ್ ಕಟ್ತೀವಿ. ಸೊ ಯಾರೇ ರೋಗಿ ಇಲ್ಲಿ ಬರಬೇಕಂದ್ರೆ ಸೀದಾ ಬರ್ಬೋದು. ಆಮೇಲೆ ನಮ್ಮದು ಸೂಪರ್ ಸ್ಪೆಷಾಲಿಟಿ. ನಾವು ಯಾಕೆ ಇಷ್ಟು ದಿವಸ ಅಡ್ವರ್ಟೈಸ್ ಮಾಡ್ಕೊಳ್ಳಿಲ್ಲ, ಯಾಕೆ ಯಾರಿಗೂ ಗೊತ್ತಿಲ್ಲ ಇದು. ಯಾಕೆ ಅಂದರೆ ಗೊತ್ತಿಲ್ಲದೇ ನಮ್ಗೆ ದಿನಕ್ಕೆ 300 ಜನ ರೋಗಿಗಳು ಬರ್ತಾರೆ. ಇದು ಏನಾಗುತ್ತೆ, ಸೂಪರ್ ಸ್ಪೆಷಾಲಿಟಿ ಆಗಿರೋದ್ರಿಂದ ನಮಗೆ ಹೆಚ್ಚಿನದನ್ನ ವೈದ್ಯರು ರೆಫರ್ ಮಾಡ್ತಾರೆ, ಆಸ್ಪತ್ರೆಗಳು ರೆಫರ್ ಮಾಡ್ತಾರೆ.
ಹಾಂ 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 ಎಸ್.
ಸೊ ಹೈ ಎಂಡ್ ಆಪ್ರೇಷನ್ಸ್ ಎಲ್ಲ ಆಗೋದ್ರಿಂದ ಅಲ್ಲಿಂದ ಬರ್ತಾರೆ.
ಹೋ ಹೋ ಹೋ
ಹಾಗಾಗಿ ಮಾಧ್ಯಮಗಳಲ್ಲಿ ಹೋಗಲಿಲ್ಲ ಮಾಡೋಕ್ಕೆ, because ಮತ್ತೆ ಜಾಸ್ತಿ ಆದರೆ ನಾವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಈ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ.
ಹೌದು, ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಓಕೆ ಓಕೆ ಓಕೆ. ಹಾಂ ಹಾಂ ಸರ್, ಸುಮ್ಮನೆ ಇದು ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಬಗ್ಗೆ ಈ ಕಾಯಿಲೆ ಇದೆಯಲ್ಲ ಸರ್, ಲಿವರ್ ಕಾಯಿಲೆ, ಇದು ಯಾಕೆ ಬರುತ್ತೆ? ಅದನ್ನ ನಾವು ರೋಗ ಬರೋಕ್ಕಿಂತ ಮುಂಚೆನೆ ನಿಯಂತ್ರಣ ಮಾಡ್ಕೋಬೋದಾ?
ನಾನಾ ಕಾರಣಗಳಿದ್ದಾವೆ. ನಾನಾ ಕಾರಣ ಲಿವರ್ ಹಾಳಾಗೋಕ್ಕೆ ನಾನಾ ಕಾರಣಗಳಿದ್ದಾವೆ. ಒಂದು ಹೆಪಟೈಟಿಸ್ ಬಿ ಅಥವಾ ಸಿ ಇನ್ಫೆಕ್ಷನ್ ಇರ್ಬೋದು. ಒಂದು ಕೆಲವೊಂದು ಊಟದಲ್ಲಿ ಅಥವಾ ಕೆಲವೊಂದು ಮದ್ದುಗಳಿಂದ ಆಗ್ಬೋದು. ಮತ್ತು ಈ ಕಾಮನಾಗಿ ಕುಡಿತದಿಂದ ಆಗುತ್ತೆ.
ಕುಡಿತದಿಂದ. ಹಾಂ
ಆಮೇಲೆ ಇಂಡಿಯಾದಲ್ಲಿ ಏನಾಗಿದೆ ಈಗ, ನಾನ್ ಆಲ್ಕೋಹಾಲಿಕ್ ಹೆಪಟೈಟಿಸ್ ಅಂತ, ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ. ಅದರ ಹಾವಳಿ ಜಾಸ್ತಿ ಆಗ್ತಾಯಿದೆ.
ಹಾಂ, ಫ್ಯಾಟಿ ಲಿವರ್ ಅದು ಕಾಮನ್ ಆಗಿಬಿಟ್ಟಿದೆ. ಹೌದು.
ಅದನ್ನು ಫಸ್ಟೇ ನೋಡ್ಕೊಂಡ್ರೆ ರಿವರ್ಸ್ ಮಾಡ್ಕೊಬೋದು ಜನ. ಅದೊಂದು ಈಗ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ, ಅದು ನಡೀತಾ ಇದೆ.
ಹಾಂ ಸರ್, ಫ್ಯಾಟಿ ಲಿವರ್ ಒಂದು 2-3 ಸಲ ಹೇಳ್ಬೋದು ಸರ್. ಅಂದ್ರೆ ಯಾವ ಫುಡ್ ತಿನ್ನೋದು?
ಫ್ಯಾಟಿ ಲಿವರ್ ಏನಾಗುತ್ತೆ, ನಮ್ಮ ಇಂಡಿಯಾದಲ್ಲಿ ಪಾಶ್ಚಿಮಾತ್ಯರ ಥರ ಎಕ್ಸಸೈಸ್ ಕಾನ್ಸೆಪ್ಟ್ ಇಲ್ಲ ನಮಗೆ.
ಓಕೆ.
ನಾವು ಜಾಸ್ತಿ ಅನ್ನ ತಿಂತೀವಿ, ಮತ್ತು ನಾವು ಕೆಲಸ ಮಾಡಲ್ಲ.
ಹೌದು ಹೌದು
ಇಷ್ಟು ಹೆಜ್ಜೆಗೂ ಕಾರ್ ತೊಗೊಂಡು ಹೋಗ್ತೀವಿ, ಆಟೋ ಹಿಡಿತೀವಿ.
ಹೌದು.
ಸೊ ನಮ್ಮಲ್ಲಿ ಆ ಎಕ್ಸಸೈಸ್ ಭಾವನೆಯನ್ನು ನಾವು ನಮ್ಮ ಕಲ್ಚರಲ್ಲೇ ಬೆಳೆಸ್ಕೊಳ್ಳಿಲ್ಲ ಮೊದಲಿಂದನೂ. ಹಿಂದೆ ಯೋಗ ಎಲ್ಲ ಮಾಡ್ತಾಯಿದ್ವಿ, ಈಗ ಎಷ್ಟು ಜನ ಮಾಡ್ತೀವಿ? ಸೊ ಹಾಗಾಗಿ ಏನಾಗುತ್ತೆ, ಎಲ್ಲೋ ಚಿಕ್ಕದ್ರಿಂದನೇ ಅದು ಶುರುವಾಗೋಕ್ಕೆ.
ಹಳ್ಳಿ ರೈತರಲ್ಲಿ ಕಾಣಿಸ್ಕೊಳ್ಳಲ್ಲ ಇದು. ಈ ಯಾರು ಕುತ್ಕೊಂಡು ಕೆಲಸ ಮಾಡ್ತಾರೆ.
ಎಲ್ಲರಿಗೂ ಇದೆ ಈಗ.
ಹೌದು ಸರ್.
ಸ್ವೀಟ್ ತಿಂತೀವಿ, ಕುಡಿತೀವಿ, ಕುಡಿತಾರೆ ಎಲ್ರಿಗೂ, ಅವ್ರಿಗೆ ಇವ್ರಿಗೆ.
ಹಾ, ಅಲ್ಲಿ ಹಳ್ಳಿ ರೈತರೆಲ್ಲ ಹೊಲದಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ.
ಮೊದಲಷ್ಟು ಮಾಡಲ್ವೇ?
ಹಾ,
ನಮ್ಮ ತಾತ ಮುತ್ತಾತಂಗೆಲ್ಲ ಇರಲಿಲ್ಲ, ಈಗ ನಮ್ಮ ಜನ್ರೇಷನ್ ಎಲ್ಲರಿಗೂ ಇದೆ, ಈಗ ಶುರುವಾಗ್ತಾಯಿದೆ.
ಹೌದು ಹೌದು. ಹಾ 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 ಹಾ
ಪಾಶ್ಚಿಮಾತ್ಯದಲ್ಲಿ ಜೆನೆಟಿಕ್ ಅಂತ ಹೇಳ್ತಾ ಇದ್ವಿ, ಅಫ್ಕೋರ್ಸ್ ಹಿಂದಿನವ್ರಿಗಿತ್ತು ಹಿಂದಿನವ್ರಿಗಿತ್ತು ಅಂತ. ಹಾಗಾಗಿ ಎಲ್ಲೋ ಒಂದು ಕಡೆ ಅದರಿಂದ ಜಾಸ್ತಿ ಆಗಿದೆ.
ಹಾ. ಅಂದ್ರೆ ಫ್ಯಾಟಿ ಲಿವರ್ ಇನ್ the sense ಕೊಬ್ಬು ಜಾಸ್ತಿ ಆಗಿ ಅದು ಕರಗದೆ ಬರುವಂಥದ್ದ?
ಲಿವರ್ ಒಳಗೆ ಸೇರ್ಕೊಂಡು ಲಿವರ್ ಮತ್ತು ಅದು ಹಂಗೆ ಬಿಟ್ಟು ಬಿಟ್ಟು ಫೈಬ್ರೋಸ್ ಅಂತ ಆಗುತ್ತೆ, ಆಮೇಲೆ ಸಿರೋಸಿಸ್ ಅಂತ ಆಗುತ್ತೆ.
ಹಾ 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 ಹಾ. Okay sir, okay sir. Sir, ಈಗ 21 ಜನರಿಗೆ ಬರ್ತಾ ಇದಾರಲ್ಲ ಸರ್, ಅಂದ್ರೆ ಈಗ ಈ ತರದ ಲಿವರ್ ಸಮಸ್ಯೆ ಇರೋರು ತುಂಬಾ ಜನ ಇದ್ದಾರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ. ಇನ್ನು ಈ ರೋಗಿಗಳಿಗೆ ಮತ್ತು ರೋಗಿ ಸಂಬಂಧಿಕರಿಗೆ ಇದನ್ನ ಏನ್ ಮೆಸೇಜ್ ಕೊಡಕ್ ಬಯಸ್ತೀರಾ ಸರ್? ಅಂದ್ರೆ
ಏನಿಲ್ಲ, ಅದು ನಿಮಗೆ ಅದು ಕಾಣಿಸ್ಕೊಂಡ ತಕ್ಷಣ ಬನ್ನಿ, ಬಂದು ಚಿಕಿತ್ಸೆ ಮಾಡಿಸಿ.
ಈ karnataka ದಲ್ಲಿ ಇದು ಒಂದೇನಾ ಸರ್ ನಿಮ್ಮ ಸಂಸ್ಥೆ ಅಥವಾ ಎಲ್ಲ ಬ್ರಾಂಚ್ಗಳು?
ಸರ್ಕಾರಿ ವ್ಯವಸ್ಥೆ ನಮ್ಮದು ಒಂದೇ ಒಂದೇ ಒಂದೇ.
ಇದೊಂದೇ. ಹಾ
ಬನ್ನಿ, ಫಾಲೋ ಅಪ್ ಮಾಡಿ, ಹೇಳಿದ ಅಡ್ವೈಸ್ನ ಕರೆಕ್ಟಾಗಿ ಮಾಡಿ, ರಿಜಿಸ್ಟರ್ ಮಾಡಿಸಿ, ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳಿ. ಹೌದು,
ಸರ್, ಈಗ ಕ್ಯಾನ್ಸರ್ ಅಥವಾ ಹಾರ್ಟ್ ಈ ಇಷ್ಟನೇ ಸ್ಟೇಜ್ ಅಲ್ಲಿ ಬರ್ಬೇಕು, ಬಂದಾಗ ತೋರ್ಸ್ಕೋಬೇಕು ಅನ್ನೋ ತರ ಇರುತ್ತಲ್ಲ, ಇಲ್ಲಿ ಏನಾದ್ರೂ ಇದೆಯಾ ಸರ್ ಆ ತರ ಸ್ಟೇಜ್ 2, ಸ್ಟೇಜ್ 1?
ಅದೆಲ್ಲ ಅದೃಷ್ಟ, ಅದೃಷ್ಟ, ಅದೆಲ್ಲ ಒಂದು ಅದೃಷ್ಟ. ಕೆಲವೊಂದು ಸಿಂಪ್ಟಮ್ಸ್ ಬರುತ್ತೆ, ಆ ಸಿಂಪ್ಟಮ್ಸ್ ಬಂದಾಗಲೇ ನೀವು ಈಗ ಕರುಳು ಕ್ಯಾನ್ಸರ್ ಅಂದರೆ ಬ್ಲೀಡಿಂಗ್ ಆಗುತ್ತೆ, ಕೆಲವೊಂದು ಕಡೆ ಗೊಣ್ಣೆ ಥರ ಬೀಳೋಕ್ಕೆ ಶುರು ಆಗುತ್ತೆ, ಆವಾಗಲೇ ಬಂದು ತೋರಿಸ್ಬೇಕು. ತೋರಿಸಿದ್ರೆ ಬೇಗ ಪಿಕಪ್ ಮಾಡ್ಬೋದು.
ಹಾ
ಇಲ್ಲಾಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜಲ್ಲಿ ಜನ ಬರ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಚಿಕಿತ್ಸಾ ವಿಧಾನ ಇರುತ್ತೆ.
ಸರ್, ಈ ಸಂಸ್ಥೆ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರೆ ಜನಸಾಮಾನ್ಯರು ಏನು ವೆಬ್ಸೈಟ್ ಇದೆ, ಏನು
ಇದೆ ಇನ್ಸ್ಟಿಟ್ಯೂಟ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿ ಅಂತ ವೆಬ್ಸೈಟ್ ಇದೆ,
ವೆಬ್ಸೈಟ್ ಇದೆ, ಅದ್ರ ಮೂಲಕ ಸಂಪರ್ಕ ಮಾಡ್ಕೊಂಡು ನೇರವಾಗಿ ಇಲ್ಲಿಗೆ ಬರ್ಬೋದು.
ತಿಳ್ಕೊಬೋದು ಎಲ್ಲ.
ಹಾ ಸರ್.
ನಮ್ಮದು ಗೂಗಲ್ ರಿವ್ಯೂ ಸಿಸ್ಟಮ್ ಇದೆ. ನಮ್ಮ ಬಗ್ಗೆ ಯಾರು ಕಮೆಂಟ್ ಹೊಡಿಬೇಕಂದ್ರೂ ರೋಗಿಗಳ ಕಡೆಯವರೆಲ್ಲ ಅದ್ರಲ್ಲಿ ಹೊಡಿಬೋದು, ಅದ್ರಲ್ಲಿ ಹಾಕ್ಬೋದು ಅವರು ಎಲ್ಲ.
ಹಾ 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 ಹಾ
It's very transparent system and ಅದು ಕೂಡ ಉತ್ತರ ಕೊಡ್ತೀವಿ.
ಹಾ ಹಾ ಹಾ
ಏನೇ ಅವ್ರ ಕುಂದು ಕೊರತೆಗಳನ್ನ ಬರೆದ್ರೆ ಎವ್ರಿ ಡೇ ಒಂದು ಟೀಮ್ ಚೆಕ್ ಮಾಡ್ತಾರೆ, ಅದನ್ನು ಅಡ್ರೆಸ್ ಮಾಡ್ತೀವಿ. ಇಲ್ಲ ಹಿಂದೆ ಯಾರು ತೊಂದರೆ ಆಗಿ ಮನೆಗೆ ಹೋದಾಗ ಬರೆದ್ರು ಅವ್ರು ಬರೋಕ್ಕೆ ಹೇಳಿ ಅಡ್ರೆಸ್ ಮಾಡ್ತೀವಿ. ಮತ್ತು ಮಧ್ಯೆ ಒಂದು 2-3 ಫೇಕ್ ಇದೆಲ್ಲ ಆಗಿದೆ, ಬಟ್ ಸ್ಟಿಲ್ ನಾವು ಕಾಂಟ್ಯಾಕ್ಟ್ ಮಾಡಿ ಮತ್ತು ಇಲ್ಲಿ ನಮ್ಮ ವ್ಯವಸ್ಥೆ ಕೂಡ ಇಂಪ್ರೂವೈಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾ ಸರ್. ಸರ್, ಇದೆಲ್ಲ ನಿಮ್ಮ ಸಾಧನೆಯ ಒಂದು ಅಚೀವ್ಮೆಂಟ್ ಅನ್ನು ಗುರುತಿಸಿ ಹಾಸನದಲ್ಲಿ ಗುರುರಾಜ್ ಹೆಬ್ಬಾರ್ ಅವರ ಫೌಂಡೇಶನ್ ವತಿಯಿಂದ ನಿಮ್ಗೊಂದು ಪ್ರಶಸ್ತಿ ಸಿಗ್ತಾ ಇದೆ, ಅದ್ರ ಬಗ್ಗೆ ಏನು ಅನಿಸುತ್ತೆ ಸರ್?
ಅದೇ ನಾವು ಚಿಕ್ಕವರಿರುವಾಗ ಗುರುರಾಜ್ ಹೆಬ್ಬಾರ್ ಅಂತ ಡಾಕ್ಟ್ರ್ ಇದ್ದರು. ಅವರು ಅವ್ರ ಮಾನವೀಯತೆಗೆ ತುಂಬ ಹೆಸರಾಗಿದ್ರು ಅವಾಗ. ಹಳ್ಳಿ ಜನಕ್ಕೆ ಸೇವೆ ಮಾಡೋದು ಮತ್ತು ನಾನಾ ಓಲ್ಡ್ ಏಜ್ ಹೋಮ್ಸ್ ಎಲ್ಲ ಮಾಡಿದರು. ಆ ಥರ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಅವ್ರು ನೋಡ್ತಾ ಇದ್ವಿ. ಅಂದರೆ ಒಳ್ಳೆ ಡಾಕ್ಟ್ರು, ತುಂಬ ಮಾನವೀಯತೆ, ವೆರಿ ಫೇಮಸ್ ಹಾಸನದಲ್ಲಿ ಆಗಿನ ಕಾಲದಲ್ಲಿ ಅವರು ತುಂಬ ನುರಿತ ವೈದ್ಯರು ಮತ್ತು ತುಂಬ ಪಾಪ್ಯುಲರ್ ವೈದ್ಯರಾಗಿದ್ದರು. ತುಂಬ ಸಮಾಜ ಸೇವೆ ಕೆಲಸ ಮಾಡಿದ್ದಾರೆ. ಓಲ್ಡ್ ಏಜ್ ಹೋಮ್ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಬಡ ಜನರಿಗೆ ವೈದ್ಯಕೀಯ ಶಿಬಿರಗಳಿರ್ಬೋದು, ಎಲ್ಲ ಅವಾಗ ಅವ್ರು ಮಾಡ್ತಾಯಿದ್ರು, ತುಂಬ ಕಾಳಜಿ ಇರ್ತಾಯಿದ್ರು. ಈಗ ಅವ್ರ ಪ್ರಶಸ್ತಿ ಕರೆದು ಸಾಮಾನ್ಯ ಹೋಗಿಲ್ಲ ಎಲ್ಲೂ, ಯಾಕಂದರೆ ನಾಚಿಕೆ ಸ್ವಭಾವ, ಬಟ್ ಕರೆದು ಮೊನ್ನೆ ಎಲ್ಲ ಫೋನ್ ಮಾಡಿ ಹೇಳಿದ್ರು.
ಹಾಂ,
ಎಲ್ಲೋ ಒಂಥರ ಹೆಮ್ಮೆ ಅನಿಸ್ತು, ನಮ್ಮೂರವರು ಅಷ್ಟು ದೊಡ್ಡ ವೈದ್ಯರು.
ಗುರುತಿಸಿದ್ರು.
ಇದು ಗುರುತಿನ ಪ್ರಶ್ನೆ ಬರಲ್ಲ. ಈಗ ಅಂಥ ದೊಡ್ಡ ಮಹಾನ್ ಭಾವರ ಹೆಸರಲ್ಲಿ ಒಂದು ಪ್ರಶಸ್ತಿ ಕೊಡುವಾಗ ಇದು ಹೆಮ್ಮೆ ವಿಚಾರ.
ಹಾಂ, thank you sir. So ವೀಕ್ಷಕರೇ, ಇಷ್ಟೊತ್ತು ಡಾಕ್ಟರ್ ನಾಗೇಶ್ ಅವರು ಗ್ಯಾಸ್ಟ್ರೋ ಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಬಗ್ಗೆ ಮತ್ತು ಇದೊಂದು ದೊಡ್ಡ ಮಹತ್ವವಾದ ಒಂದು ಸಂಸ್ಥೆಯನ್ನು ಅವರು ಶುರು ಮಾಡಿದ್ದಾರೆ. ಆ ಸಂಸ್ಥೆಯ ಬಗ್ಗೆ, ಆ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ಮತ್ತು ಲಿವರ್ ಚಿಕಿತ್ಸೆ, ಫ್ಯಾಟಿ ಲಿವರ್ ಎಲ್ಲ ಹೇಗೆ ಬರುತ್ತೆ, ಅದನ್ನ ಗುಣಪಡಿಸಿಕೊಳ್ಳುವ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ.
ರಾಜ್ಯಾದ್ಯಂತ ಲಿವರ್ ಸಮಸ್ಯೆಯನ್ನ ಅನುಭವಿಸುವ ರೋಗಿಗಳು ತುಂಬಾ ಜನ ಇದ್ದಾರೆ. ಅವರೆಲ್ಲರಿಗೂ ಈ ಸಂಸ್ಥೆ ರೀಚ್ ಆಗುವ ಮಟ್ಟಕ್ಕೆ ಬೆಳೀಲಿ ಮತ್ತು ಆ ತರದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದವರು ದಯವಿಟ್ಟು ಈ ಸಂಸ್ಥೆಯ ವೆಬ್ಸೈಟ್ ಇದೆ, ಅದರ ಮೂಲಕ ಸಂಪರ್ಕ ಮಾಡಿಕೊಂಡು ನೇರವಾಗಿ ಈ ಸಂಸ್ಥೆಯ ಪ್ರಯೋಜನವನ್ನು ಪಡೆದುಕೊಳ್ಬೋದು.
ಆಮೇಲೆ ಕೊನೆಯದಾಗಿ ತುಂಬ ಜನ ಲಿವರ್ ಟ್ರಾನ್ಸ್ಪ್ಲಾಂಟಿಗೆ ಆರ್ಗನ್, ಕಿಡ್ನಿ ಆಗ್ಬೋದು, ಲಿವರ್ ಆಗ್ಬೋದು, ಅಂಗಾಂಗ ಕಸಿಗೆ ತುಂಬ ಜನ ವೆಯ್ಟಿಂಗ್ ಲಿಸ್ಟಲ್ಲಿ ಕಾಯ್ತಾ ಇದ್ದಾರೆ. ಏನಾಗುತ್ತೆ, ನಾವು ಅಂಗದಾನಕ್ಕೆ ನಮ್ಮನ್ನ ಪ್ಲೆಡ್ಜ್ ಮಾಡಿದ್ರೆ, ನಾವು ಸೈನ್ ಹಾಕಿ ಅಂಗದಾನ ಮಾಡೋಕ್ಕೆ ವಾಲಂಟಿಯರ್ ಮಾಡಿದ್ರೆ, ಇಂಡಿಯಾದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ, ಎಲ್ರಿಗೂ ಅಂಗಾಂಗ ಸಿಗುವಂಥ ಪರಿಸ್ಥಿತಿ ಬರುತ್ತೆ. ಈಗ ದುಡ್ಡಿರೋರ್ಗು ವ್ಯವಸ್ಥೆ ಇದೆ, ದುಡ್ಡಿಲ್ದಿರೋರ್ಗೆ ನಾವು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಸೊ ಎಲ್ರಿಗೂ ಅಂಗಾಂಗ ಕಸಿ ಆಪ್ರೇಷನ್ ಭಾಗ್ಯ ಸಿಗುತ್ತೆ. ತಾವೆಲ್ಲರೂ ಮುಂದೆ ಬಂದು ಅಂಗದಾನ ಮಾಡಿ, ಇದು ಮಹಾದಾನ. ತಮ್ಮ ಅಂಗಾಂಗಗಳನ್ನ ತಾವು ಹೋದ್ಮೇಲೆ ಯಾಕೆ ಬೆಂಕಿಗೆ ಅಥವಾ ಮಣ್ಣಿಗೆ ಹಾಕಬೇಕು, ಯಾರಿಗಾದ್ರೂ ಸಹಾಯ ಮಾಡೋಂಗೆ ಈಗಲೇ ತಾವು ಪ್ಲೆಡ್ಜ್ ಮಾಡಿದ್ರೆ, ಅದನ್ನು ಬರೆದಿಟ್ಟರೆ ಅದು ತುಂಬ ಜನಕ್ಕೆ ಸಹಾಯ ಆಗುತ್ತೆ. ಅಂಗದಾನ ಮಾಡಿ, ಅಂಗದಾನ ಮಹಾದಾನ. ನಮಸ್ಕಾರ.
ಬಹಳ ಮಹತ್ವದ ವಿಚಾರವನ್ನು ಸರ್ ಹೇಳಿದ್ರು. ಈಗ ಒಬ್ಬರಿಗೆ ಇಲ್ಲಿವರೆಗೆ 26, 21 ಜನರಿಗೆ ಉಚಿತವಾಗಿ ಲಿವರ್ ಅನ್ನ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದಾರೆ. ಹಾಗೆ ಉಳಿದ ಎಲ್ಲರಿಗೂ ಸಿಗಬೇಕು ಅಂತಂದ್ರೆ ನಮ್ಮ ಅದು ನಾವು ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಜನರ ಬಾಡಿಯಿಂದಲೇ ಬಾಡಿಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ದಾನ ಮಾಡ್ಲಿಕ್ಕೆ ಈಗಲೇ ಇದು ಪತ್ರವನ್ನು ಬರೆದಿಟ್ಕೊಂಡು ದಾನ ಮಾಡುವ ಪ್ರೊಸೆಸ್ನ ಮಾಡಿ, ರಕ್ತದಾನ ಮಾಡಿದಂತೆ, ನೇತ್ರದಾನ ಮಾಡಿದಂತೆ ಲಿವರ್ ದಾನ ಮಾಡ್ಲಿಕ್ಕೂ ಕೂಡ ಜನರಲ್ಲಿ ಅರಿವು ಮೂಡಿಸೋದು ಮತ್ತು ಆ ಜನರು ಮುಂದೆ ಬಂದು ದಾನ ಮಾಡೋದು ಬಹಳ ಮುಖ್ಯ. ಧನ್ಯವಾದಗಳು ಸರ್.